ನೀವು ಇತ್ತೀಚೆಗೆ ಟ್ರಂಪ್ ಇಂಡಿಯಾ ಮೇಲೆ ಸಿಟ್ಟಾಗಿದ್ದಾನೆ ಅಂತ, ಏನೋ ಟ್ಯಾರಿಫ್ ಹಾಕಿದ್ದಾನೆ ಅಂತ, ಇಂಡಿಯಾಗೆ ಲಾಸ್ ಆಗ್ತಿದೆ ಅಂತ ಕೇಳಿರ್ತೀರಿ. ಆದರೆ ಟ್ಯಾರಿಫ್ ಏನು, ಯಾಕೆ ಹಾಕಿದ್ದಾನೆ, ಯಾಕೆ ಟ್ರಂಪ್ಗೆ ಇಂಡಿಯಾ ಮೇಲೆ ಸಿಟ್ಟು, ನ್ಯೂಸ್ನಲ್ಲಿ ಟ್ಯಾರಿಫ್ ಅಂತಾರೆ, ಡ್ಯೂಟಿ ಅಂತಾರೆ, ಟ್ಯಾಕ್ಸ್ ಅಂತಾರೆ, ಇವೆಲ್ಲ ಏನು, ಈ ಎಲ್ಲ ವಿಷಯಗಳನ್ನ ಸಿಂಪಲ್ ಆಗಿ ಎಲ್ರಿಗೂ ಅರ್ಥ ಆಗೋ ರೀತಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಟ್ಯಾರಿಫ್, ಡ್ಯೂಟಿ, ಟ್ಯಾಕ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಟ್ಯಾರಿಫ್ ಅಂದರೆ ಒಂದು ದೇಶ ತನ್ನ ದೇಶದೊಳಕ್ಕೆ ಬೇರೆ ದೇಶದಿಂದ ವ್ಯಾಪಾರಕ್ಕಾಗಿ ಬಂದ ವಸ್ತುಗಳ ಮೇಲೆ ಟ್ಯಾಕ್ಸ್ ಹಾಕೋದು. ಅಂದರೆ ನಮ್ಮ ಇಂಡಿಯಾದಿಂದ ಯಾವುದಾದ್ರೂ ವಸ್ತು ಅಮೆರಿಕಾದಲ್ಲಿ ವ್ಯಾಪಾರಕ್ಕೆ ಹೋಗಿರುತ್ತಲ್ಲ, ಇಂಡಿಯಾದಲ್ಲಿ ಒಂದು ಸೋಫಾ ತಯಾರಾಗಿರುತ್ತೆ ಅನ್ಕೊಳ್ಳಿ, ಅದ್ರ ರೇಟು 30,000 ಅನ್ಕೊಳ್ಳಿ. ಅದು ಅಮೆರಿಕಾಗೆ ಹೋದ್ರೆ ಅಮೆರಿಕಾದಲ್ಲಿ ಅದನ್ನ 30,000ಕ್ಕೇನೆ ಮಾರೋಕೆ ಬಿಡಲ್ಲ. ಅಲ್ಲಿನ ಗೌರ್ಮೆಂಟ್ ಫಸ್ಟ್ ಅದು ಅವ್ರ ದೇಶದೊಳಕ್ಕೆ ಬಂದಿರೋದಕ್ಕಾಗಿ ಟ್ಯಾಕ್ಸ್ ಹಾಕುತ್ತೆ. ಆ ಟ್ಯಾಕ್ಸ್ನೇ ಟ್ಯಾರಿಫ್ ಅಂತ ಕರೀತಾರೆ. ಅದೇ ರೀತಿ ಡ್ಯೂಟಿ ಅಂದರೆ ನಮ್ಮ ಇಂಡಿಯಾದಲ್ಲಿ ಕರೀತಾರೆ. ಅಮೆರಿಕಾದಿಂದ ಅಥವಾ ಚೈನಾದಿಂದ ಅಥವಾ ಬೇರೆ ಯಾವ ದೇಶದಿಂದನಾದರೂ ಒಂದು ವಸ್ತು ನಮ್ಮ ದೇಶದಲ್ಲಿ ಮಾರಾಟಕ್ಕೆ ಬಂದರೆ ಅದ್ರ ಮೇಲೆ ನಮ್ಮ ದೇಶ ಟ್ಯಾಕ್ಸ್ ಹಾಕುತ್ತೆ. ಆ ಟ್ಯಾಕ್ಸ್ನ ಡ್ಯೂಟಿ ಅಂತ ಕರೀತಾರೆ. ಕೆಲವು ಸಲ ಕಸ್ಟಮ್ಸ್ ಡ್ಯೂಟಿ ಅಂತಾನೂ ಕರೀತಾರೆ. ಕಸ್ಟಮ್ಸ್ ಅಂದ್ರೆ ಈ ರೀತಿ ಹೊರಗಿಂದ ಬರೋ ವಸ್ತುಗಳನ್ನ ಚೆಕ್ ಮಾಡಿ ಅದ್ರ ಮೇಲೆ ಟ್ಯಾಕ್ಸ್ ಹಾಕೋರ್ನ ಕಸ್ಟಮ್ ಆಫೀಸರ್ಸ್ ಅಂತ, ಕಸ್ಟಮ್ಸ್ ಆಫೀಸ್ ಅಂತ ಕರೀತಾ ಇರ್ತಾರೆ. ಸೊ ಅವ್ರು ಹಾಕೋ ಟ್ಯಾಕ್ಸ್ನ ಕಸ್ಟಮ್ಸ್ ಡ್ಯೂಟಿ ಅಂತ ಅಂತಾರೆ. ಸೊ ಇದು ಟ್ಯಾರಿಫ್ ಡ್ಯೂಟಿ ಅಂದ್ರೆ ಎರಡು ಸೇಮ್ನೆ. ಟ್ಯಾರಿಫ್ ಅನ್ನೋದು US ಅಲ್ಲಿ ಅಂತಾರೆ, ಡ್ಯೂಟಿ ಅನ್ನೋದು ಇಂಡಿಯಾದಲ್ಲಿ ಅಂತಾರೆ. ಇದೇ ರೀತಿ ತುಂಬಾ ದೇಶಗಳು ಇದನ್ನ ಟ್ಯಾರಿಫ್ ಅಂತ ಕರೀತವೆ ಮತ್ತು ಬ್ರಿಟಿಷರು ಆಳಿರ್ತಾರಲ್ಲ ಆ ದೇಶಗಳೆಲ್ಲ ಡ್ಯೂಟಿ ಅಂತ ಕರೀತಾರೆ. ಯಾಕಂದ್ರೆ ಈ ಪದ್ಧತಿಗೆ ಬ್ರಿಟಿಷ್ ಅವರು ಡ್ಯೂಟಿ ಅಂತ ಕರೀತಾ ಇದ್ರು. ಸೊ ಅದಕ್ಕೆ ಇವಾಗ ಕೂಡ ಕೆಲವು ದೇಶಗಳಲ್ಲಿ ಡ್ಯೂಟಿ ಅಂತಾನೆ ಕರೀತಾರೆ. ಸೊ ಇವಾಗ ಟ್ರಂಪ್ ನಮ್ಮ ದೇಶದ ವಸ್ತುಗಳ ಮೇಲೆ ಜುಲೈ 30, 2025ರಂದು 25% ಟ್ಯಾರಿಫ್ ಹಾಕ್ತಾನೆ. ಅಂದ್ರೆ ನಮ್ಮ ದೇಶದಿಂದ ಅಮೆರಿಕಾಗೆ ಹೋಗಿ ಮಾರಾಟವಾಗೋ ವಸ್ತುಗಳ ಮೇಲೆ 25% ಟ್ಯಾಕ್ಸ್ ಹಾಕ್ತಾರೆ. ಎಕ್ಸಾಂಪಲ್ಗೆ ನಮ್ಮ ದೇಶದಿಂದ ಹೋದ ಲೆದರ್ ಶೂ ಅಲ್ಲಿ $50ಗೆ ಮಾರಾಟವಾಗ್ತಾ ಇದ್ರೆ ಈಗ 25% ಟ್ಯಾಕ್ಸ್ ಇರೋದ್ರಿಂದ ಅದರ ಬೆಲೆ $62.5 ಆಗುತ್ತೆ. ಈ 25% ಟ್ಯಾಕ್ಸ್ ಟ್ರಂಪ್ ಯಾಕೆ ಹಾಕಿದಾನೆ ಅಂದ್ರೆ ಇಂಡಿಯಾ ರಷ್ಯಾದಿಂದ ಆಯಿಲ್ನ ಪರ್ಚೇಸ್ ಮಾಡೋದು ಟ್ರಂಪ್ಗೆ ಇಷ್ಟ ಇಲ್ಲ ಮತ್ತು ಇಂಡಿಯಾ ಕೂಡ ಫಾರಿನ್ ವಸ್ತುಗಳ ಮೇಲೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹಾಕುತ್ತೆ ಅಂತ ಟ್ರಂಪ್ ಹೇಳ್ತಾ ಇದ್ದಾನೆ. ಟ್ರಂಪ್ ಹೇಳಿದ್ದು ಕೂಡ ಸ್ವಲ್ಪ ನಿಜಾನೇ. ಯಾಕಂದ್ರೆ ನಮ್ಮ ಇಂಡಿಯಾ ಫಾರಿನ್ ಲಕ್ಸರಿ ವಸ್ತುಗಳ ಮೇಲೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹಾಕುತ್ತೆ. ಇಂಡಿಯಾ ಕಾರ್ಗಳ ಮೇಲೆ 60ರಿಂದ 100% ಟ್ಯಾಕ್ಸ್ ಹಾಕುತ್ತೆ. ಎಕ್ಸಾಂಪಲ್ಗೆ 40 ಲಕ್ಷ ಇರೋ ಕಾರ್ ಇಂಡಿಯಾಗೆ ಬಂದಮೇಲೆ 60 ಲಕ್ಷ ಆಗೋಗುತ್ತೆ, 80 ಲಕ್ಷ, 1 ಕ್ರೋರ್ನೂ ಆಗೋಗುತ್ತೆ. US ನಲ್ಲಿ 23 ಲಕ್ಷ ಇರೋ ಹಾರ್ಲಿ ಡೇವಿಡ್ಸನ್ ಬೈಕ್ ಇಂಡಿಯಾದಲ್ಲಿ 40 ಲಕ್ಷ ಆಗೋಗುತ್ತೆ. ಅದೇ ರೀತಿ ಐಫೋನ್ 16 ಪ್ರೋ ಮ್ಯಾಕ್ಸ್ ಅಲ್ಲಿ 99,000 ಇದ್ರೆ ಇಲ್ಲಿಗೆ ಬಂದ್ಮೇಲೆ 1,36,000 ಆಗೋಗುತ್ತೆ. ಆದ್ರೆ ಇಂಡಿಯನ್ ಲಕ್ಸರಿ ವಸ್ತುಗಳ ಮೇಲೆ US ನಲ್ಲಿ ಇಷ್ಟೊಂದು ಟ್ಯಾಕ್ಸ್ ಇರಲ್ಲ. ಅದಕ್ಕೆ ಟ್ರಂಪ್ ಈ ರೀಸನ್ ಹೇಳಿ 25% ಟ್ಯಾಕ್ಸ್ ಹಾಕಿದಾನೆ. ಮತ್ತೆ ಒಂದು ತಿಂಗಳಾದ್ಮೇಲೆ ಇಂಡಿಯಾ ಇನ್ನೂ ರಷ್ಯಾದಿಂದಲೇ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ ಅಂತ, ನೀವು ನಿಲ್ಸೋವರೆಗೂ ಫೈನ್ ಹಾಕ್ತೀನಿ ಅಂತ ಹೇಳಿ ಇನ್ನೊಂದು 25% ಟ್ಯಾರಿಫ್ ಹಾಕಿದ್ದಾನೆ. ಆಗಸ್ಟ್ 27, 2025ರಿಂದ ಇಂಪ್ಲಿಮೆಂಟ್ ಆಗ್ತಿದೆ. ಅಂದರೆ ಇವಾಗ ಟೋಟಲ್ 50% ಟ್ಯಾರಿಫ್ ಹಾಕಿದ್ದಾನೆ. ಅಂದರೆ ಈಗ ಇಂಡಿಯಾದ ಒಂದು ಲೆದರ್ ಶೂ $50 ಇತ್ತಲ್ಲ, ಅದು ಇವಾಗ $75 ಆಗುತ್ತೆ. ಸೊ ಟ್ರಂಪ್ ಇಂಡಿಯಾದ ಮೇಲೆ ಈ ರೀತಿ 50% ಟ್ಯಾರಿಫ್ ಹಾಕಿರೋದ್ರಿಂದ ಅಮೆರಿಕಾದಲ್ಲಿ ನಮ್ಮ ವಸ್ತುಗಳ ಬೆಲೆ ತುಂಬಾ ಜಾಸ್ತಿ ಆಗೋಗಿದೆ. ಯಾರು ಪರ್ಚೇಸ್ ಮಾಡೋದಿಲ್ಲ. ಇದರಿಂದ ನಮ್ಮ ದೇಶದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡೋ ತುಂಬಾ ರೀತಿಯ ಕಂಪನಿಗಳು ಲಾಸ್ ಆಗುತ್ತೆ. ಅಂದ್ರೆ ದೇಶಕ್ಕೇನೆ ಲಾಸ್ ಆದಂಗೆ. ಟ್ರಂಪ್ಗೆ ಇಷ್ಟು ದಿನ ಇಲ್ಲದ ಸಿಟ್ಟು ಇವಾಗ ಯಾಕೆ ಇಂಡಿಯಾ ಮೇಲೆ ಬಂತು ಅಂದ್ರೆ, ರೀಸೆಂಟ್ ಆಗಿ ಆದ ಇಂಡಿಯಾ ಪಾಕಿಸ್ತಾನ್ ಇಶ್ಯೂನಲ್ಲಿ ಟ್ರಂಪ್ ಮಧ್ಯದಲ್ಲಿ ಬಂದು ಅಟ್ಯಾಕ್ಸ್ನ ನಿಲ್ಲಿಸಿ ಅಂತ ಇಂಡಿಯಾಗೆ ಕೇಳಿದ್ದ. ಆದರೆ ಇಂಡಿಯಾ ಟ್ರಂಪ್ ಮಾತು ಕೇಳಿಲ್ಲ. ಅದಕ್ಕೆ ಟ್ರಂಪ್ಗೆ ಈಗೋ ಹರ್ಟ್ ಆಗಿ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಕೆಲವರು ಹೇಳ್ತಾರೆ. ಆದ್ರೆ ಟ್ರಂಪ್ ಅಫಿಷಿಯಲ್ ಆಗಿ ಹೇಳ್ತಾ ಇರೋದೇನಂದ್ರೆ, ಇಂಡಿಯಾ ರಷ್ಯಾದಿಂದ ಆಯಿಲ್ ತಗೊಳ್ತಾ ಇದೆ ಅಂತ. ಇಂಡಿಯಾ ರಷ್ಯಾದಿಂದ ಆಯಿಲ್ ತಗೊಂಡ್ರೆ ಟ್ರಂಪ್ಗೆ ಏನು ಹೊಟ್ಟೆ ಉರಿ ಅಂದ್ರೆ, ರಷ್ಯಾ ಯುಕ್ರೇನ್ ಮೇಲೆ ಯುದ್ಧ ಮಾಡ್ತಾ ಇರೋ ವಿಷಯ ನಿಮ್ಗೆಲ್ರಿಗೂ ಗೊತ್ತಿರೋದೆ. ಯುರೋಪಿಯನ್ ಕಂಟ್ರೀಸ್ ಮತ್ತು USA ಎಲ್ಲ ಸೇರಿ ರಷ್ಯಾನ ಬ್ಯಾನ್ ಮಾಡಿವೆ. ಯಾಕಂದ್ರೆ ಇವರೆಲ್ಲ ಯುಕ್ರೇನ್ಗೆ ಸಪೋರ್ಟ್ ಮಾಡ್ತಾರೆ. ಸೊ ಬ್ಯಾನ್ ಆಗಿರೋ ದೇಶದಿಂದ ಇಂಡಿಯಾ ಇಂಪೋರ್ಟ್ ಮಾಡಿಕೊಂಡು ಎಲ್ರಿಗೂ ಸೇಲ್ ಮಾಡ್ತಾ ಇದೆ ಅಂತ ಟ್ರಂಪ್ಗೆ ಗೊತ್ತಾಗಿ ಈ ರೀತಿ ಮಾಡ್ತಾ ಇದ್ದಾನೆ. ಆದರೆ ನಮ್ಮ ಇಂಡಿಯಾಗೆ ಅಮೆರಿಕಾಗಿಂತ ರಷ್ಯಾನೇ ಒಳ್ಳೆ ಸ್ನೇಹಿತ ಆಗಿರೋದ್ರಿಂದ ರಷ್ಯಾ ಜೊತೆ ವ್ಯಾಪಾರ ಕಂಟಿನ್ಯೂ ಮಾಡ್ತಾ ಇದೆ. ಇದು ಟ್ರಂಪ್ಗೆ ತಲೆ ಕೆಡಿಸ್ತಿದೆ. ಇಷ್ಟು ಈ ಟ್ಯಾರಿಫ್ಗಳ ಬಗ್ಗೆ. ನಿಮ್ಗೇನಾದರೂ ಕನ್ಫ್ಯೂಸ್ ಇದ್ದು ಈ ವಿಡಿಯೋದಿಂದ ಕ್ಲಾರಿಟಿ ಬಂತು ಅಂದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಇಂಡಿಯಾ, ಚೈನಾ ಅಧ್ಯಕ್ಷ, ರಷ್ಯಾ ಅಧ್ಯಕ್ಷ ಎಲ್ಲರೂ ಸೇರಿಕೊಂಡು ಏನು ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ನಿಮಗೆ ಗೊತ್ತಾಗಬೇಕು ಅಂದ್ಕೊಂಡ್ರೆ ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ಕೂಡ ಫುಲ್ ಕ್ಲಾರಿಟಿಯಲ್ಲಿ ಹೇಳ್ತೀನಿ. ಸೊ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.